ರಾಜವರ್ಧನ್, ಸಹಜವಾಗಿ ಚಿತ್ರೋದ್ಯಮದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಕೂಡ ನಿಮಗೂ ಗೊತ್ತಿದೆ. ಅಂದರೆ ಸಹಜವಾಗಿ ನಿಮ್ಮ ಕತೆಗೆ ಪೂರಕ ಅನ್ನೋ ರೀತಿಯಲ್ಲಿ ಜೊತೆಗೆ ಒಂದು ಸುಪಾರಿ ಕಿಲ್ಲರು, ಕ್ರೌರ್ಯದ ಕತೆ ಅಂತ ಹೇಳಿದ್ರಿ. ಈ ಇತ್ತೀಚೆಗೆ ಆಗ್ತಾ ಇರುವಂಥ ಬೆಳವಣಿಗೆ ಸಹಜವಾಗಿ Darshan ಸರ್ ಜೊತೆಗೆ ನಿಮ್ಮ ಕೂಡ ಜರ್ನಿ ನೋಡಿದಿರಿ. ಅವ್ರು ಅಂದಾಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಂಡಿರ್ತಕ್ಕಂಥದ್ದು. ನಿಮ್ಮದು ಮೊನ್ನೆ ಒಂದು ಫೋಟೋ ಕೂಡ ವೈರಲ್ ಆಗ್ತಾ ಇತ್ತು, ನೋಡ್ತಾ ಇದ್ದೆ, ಅಲೋಕ್ ಅವರು ನೀವೆಲ್ಲ ನಿಂತಿರುವಂಥದ್ದು. Darshan ಸರ್ ಹೆಂಗೆ ಕನೆಕ್ಟ್ ಆಗಿದ್ದು, ಪರಿಚಯ ಆಗಿದ್ದು, ಆ ದಿನಗಳನ್ನ ನೆನೆಸ್ಕೊಳ್ಳೋಂಥದ್ದು ಹೆಂಗಾಗುತ್ತೆ?
ನಾವೊಂದು 2000 ಸುಮಾರು ವರ್ಷದಿಂದ ಪರಿಚಯ, ಅಂದರೆ ಎಲ್ಲ ಕಲಾವಿದ್ರ ಮಕ್ಕಳೇ ಅಲ್ವಾ, ಹಾಗಾಗಿ ಸುಮಾರು ವರ್ಷದಿಂದ ಪರಿಚಯ. ಬಟ್ ಬಿಚ್ಚುಗತ್ತಿ ಟೈಮಲ್ಲಿ ನನ್ನ ಸಿನಿಮಾಗೆ ತುಂಬಾ ಅಂದರೆ ತುಂಬ ಹೆಲ್ಪ್ ಮಾಡಿದ್ರು. ಇವತ್ತು ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂದಿದ್ರೆ ಬಿಚ್ಚುಗತ್ತಿ ಸಿನಿಮಾ ಬಂತು ಹೋಯ್ತು ಅನ್ನೋ ಥರ ಇರ್ತಿತ್ತು. ಸೊ ಅವ್ರು ಸಪೋರ್ಟ್ ಮಾಡಿದ್ಕೆ, ಅವ್ರ ಫ್ಯಾನ್ಸ್ಗಳು ಸಪೋರ್ಟ್ ಮಾಡಿದ್ಕೆ ಬಿಚ್ಚುಗತ್ತಿ ಅನ್ನೋ ಒಂದು ಸಿನಿಮಾ ಇವತ್ತು ಜನಕ್ಕೆ ಗೊತ್ತು. ಆ ಸಿನಿಮಾಯಿಂದ ನನಗೂ ಒಂದು 4-5 ಸಿನಿಮಾ ಬಂದಿದೆ. ಸೊ ಒಡನಾಟ ತುಂಬ ಚೆನ್ನಾಗಿತ್ತು. ತುಂಬ ಸರಿ ಸಿಗ್ತಾ ಇದ್ವಿ, ರೆಗ್ಯುಲರ್ ಆಗಿ ಸಿಗ್ತಿದ್ವಿ. ಮತ್ತು ಎಲ್ಲ ಸಿನಿಮಾಗಳದ್ದು ಅಪ್ಡೇಟ್ಗಳು ಅವ್ರ ಹತ್ರ ಇರ್ತಿತ್ತು, ರೆಗ್ಯುಲರ್ ಕಾಂಟ್ಯಾಕ್ಟ್ ಇರ್ತಿದ್ವಿ.
ಎಸ್, ಈಗ ಅವರು ಕೂಡ ಈ ರೀತಿ ಒಂದಿಷ್ಟು ಅವಮಾನಗಳನ್ನ ಎದುರಿಸಿ ಬಂದಂಥವ್ರು. ನಿಮಗೆ ಸಪೋರ್ಟ್ ಮಾಡಿದಂಥ ರೀತಿ ನೀವು ನೆನೀತಾ ಇದ್ದೀರಿ. ಏನು ಹೇಳ್ತಾ ಇದ್ರು, ಅವರ ಏನು ಸಜೆಷನ್ ನಿಮಗೆ ನೆನಪಾಗುತ್ತೆ, ಅವರ ಯಾವ ಮಾತುಗಳು ನಿಮ್ಮನ್ನು ತುಂಬ ಕಾಡುತ್ತೆ ಈ ಹಂತಕ್ಕೆ ಅನ್ನೋದು?
ಅಂದರೆ ತುಂಬ ಒಳ್ಳೊಳ್ಳೆ ಮಾತುಗಳು ಹೇಳಿದ್ದಾರೆ. ನಾವು ಸಿಕ್ಕಿದಾಗ ಸಿನಿಮಾನ ಮಾತಾಡೋದು ತುಂಬ ಕಮ್ಮಿ. ಅಂದರೆ ಅವ್ರ ಚೈಲ್ಡ್ಹುಡ್ಡು, ನಾವು ಬೆಳೆದಿದ್ದು ಹೇಗೆ, ಅದನ್ನೆಲ್ಲ ನಾವು ತುಂಬ ಜೊತೆಯಲ್ಲಿ ತುಂಬ ದಿನ ಕಾಲ ಕಳೆದಿದ್ದೀವಿ. ಪ್ಲಸ್ ಇಂಡಸ್ಟ್ರಿಲಿ ಅವ್ರಿಗಾಗದಂಥ ಅವತ್ತಿನ ಕಷ್ಟಗಳು ನಮಗಾಗ್ದಂಗೆ ನೋಡಿಕೊಂಡ್ರು. ಅಂದರೆ ಇವತ್ತು ನಾನು ಬಿಚ್ಚುಗತ್ತಿ ಸಿನಿಮಾಗೆ ಅವ್ರು ಹೆಲ್ಪ್ ಮಾಡಿರಲಿಲ್ಲ ಅಂದರೆ ನನಗೆ ತುಂಬ ಕಷ್ಟ ಆಗ್ತಿತ್ತು. ಮೇ ಬಿ ಆ ಸಿನಿಮಾ ಅವತ್ತೇ ಎಲ್ಲೋ ನಿಂತೋಗಿರೋದು, ಅದು ಟೇಕ್ ಆಫ್ ಆಗ್ತಿರ್ಲಿಲ್ಲ. ಸೊ ಅದೆಲ್ಲ ಹೇಳ್ಕೊಡೋರು. ಮತ್ತು ಸಿನಿಮಾ ಹೊರತುಪಡಿಸಿ ಒಬ್ಬ ಹ್ಯೂಮನ್ ಹೇಗಿರಬೇಕು ಅಂದರೆ ನೈಟು ಯಾರೋ ಹಸ್ವಲ್ಲಿ ಮಲಗಿರ್ತಾರೆ, ಅವ್ರಿಗೊಂದು ಊಟ ಬೇಕಾಗತ್ತೆ. ನಮ್ಮಿಂದ ಏನೋ ಒಂದು 100 ರೂಪಾಯಿ ಖರ್ಚಾಗ್ಬೋದಲ್ಲ, ನೀವು ಊಟ ಮಾಡ್ಬೇಕಾದ್ರೆ ಒಂದು ಪಾರ್ಸಲ್ ತೊಗೊಂಡೋಗಿ ಹೋಗ್ತಾ ಯಾರಿಗಾರು ಕೊಟ್ಟೋಗಿ ಅಂತ ಹೇಳೋರು. ಒಂದಷ್ಟು ಪ್ರಾಣಿಗಳು ಸಾಕಿ ಅನ್ನೋರು. ತುಂಬ ಆ ಥರದ್ದು ಒಂದಷ್ಟು ಮಾರಲ್ ಸಪೋರ್ಟ್ಗಳನ್ನ ಫೀಡ್ ಮಾಡ್ಕೊಂಡು ಬರ್ತಾರೆ ಜೊತೆಲಿ. ಅಂದರೆ ಅದನ್ನು ಏನೋ ಬುದ್ಧಿ ಹೇಳಬೇಕು ಅಂತ ಹೇಳೋದಲ್ಲ, ಹಿಂಗೆ ಪ್ರತಿ ಹಂತದಲ್ಲೂ ಒಂದು ಸಾರಿ ಕಾರಲ್ಲಿ ಹೋಗ್ಬೇಕಾದ್ರೆ ಅಂತ ಹೇಳೋದಾಗಿರ್ಬೋದು, ತುಂಬ ಹೇಳ್ತಾ ಹೇಳ್ತಾ ಬರ್ತಿದ್ರು. ಅದೆಲ್ಲ ತುಂಬ ಖುಷಿ ಇತ್ತು.
ಎಸ್.